ಅಂದಿನ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ನೇತೃತ್ವದ BJP ಸರ್ಕಾರ ಸೆವೆನ್ ಡಿ ವಿಶೇಷ ಕಾಯ್ದೆ ತರುವ ಮೂಲಕ ಎಸ್ಸಿಪಿ ಟಿಎಸ್ಪಿ ಯೋಜನೆಯ ಅನುದಾನವನ್ನ ಬೇರೆಡೆಗೆ ವರ್ಗಾಯಿಸಿ ದಲಿತರಿಗೆ ಸೇರಬೇಕಾದ ಸಾವಿರಾರು ಕೋಟಿ ಹಣವನ್ನ ದಲಿತರ ಅಭಿವೃದ್ಧಿಗೆ ನೀಡದೇ ಇರುವ ಕೀರ್ತಿ ಸಲ್ಲುವಂತಹ BJP ಪಕ್ಷದ ಮುಖಂಡರುಗಳಿಗೆ ದಲಿತರ ಪರ ಹೋರಾಟ ಮಾಡುವ ನೈತಿಕತೆ ಇಲ್ಲವೆಂದು ದಲಿತ ಮುಖಂಡ ಚಂದ್ರಮೌಳಿ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕೋಲಾರ ನಗರದಲ್ಲಿ ಮಂಗಳವಾರ BJP ಪಕ್ಷ ಹಮ್ಮಿಕೊಂಡಿದ್ದ ಪ್ರತಿಭಟನೆಗೆ ಪ್ರತಿಕ್ರಿಯೆ ನೀಡಿರುವ ಅವರು, ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷದ ವಿರುದ್ಧ BJP ಪಕ್ಷ ನಡೆಸುತ್ತಿರುವ ಹೋರಾಟ ಸುಳ್ಳಿನ ಹೋರಾಟವಾಗಿದ್ದು, ದಲಿತರ ಮೇಲಿನ ಪ್ರೀತಿಯಿಂದ ಅಲ್ಲ, ಅದು ಕೇವಲ ಅಧಿಕಾರ ಲಾಭಕ್ಕಾಗಿ ಎಂದ ಅವರು, ದಲಿತ ಸಮುದಾಯವನ್ನ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎತ್ತಿಕಟ್ಟುವ ಕುತಂತ್ರವಾಗಿದ್ದು, ದಲಿತ ಮುಖಂಡರುಗಳು ಬಿಜೆಪಿಯವರ ಬೆಣ್ಣೆ ಮಾತುಗಳಿಗೆ ಮರುಳಾಗಬಾರದು ಅಂತ ಮನವಿ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ತಳ ಸಮುದಾಯಗಳ ಅಭಿವೃದ್ಧಿಗೆ ಎಸ್ಸಿಪಿ ಹಾಗೂ ಟಿಎಸ್ಪಿ ಯೋಜನೆಗಳನ್ನ ತಂದು ರಾಜ್ಯದ ಜನಸಂಖ್ಯೆಗೆ ಅನುಗುಣವಾಗಿ ದಲಿತರ ಆರ್ಥಿಕ ಅಭಿವೃದ್ಧಿಗೆ ಐದು ವರ್ಷಗಳಲ್ಲೂ ಎಂಬತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಿದ ಕೀರ್ತಿ ಮುಖ್ಯಮಂತ್ರಿ Siddaramaiah ನವರಿಗೆ ಸಲ್ಲುತ್ತೆ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ BJP ಪಕ್ಷ ಏನೇ ಕುತಂತ್ರ ಮಾಡಿದ್ರೂ ಅಧಿಕಾರಕ್ಕೆ ಬರಲು ಸಾಧ್ಯವಾಗಲಿಲ್ಲ. ದಲಿತರು BJP ಯನ್ನ ದೂರ ಇಟ್ಟ ಕಾರಣದಿಂದಾಗಿ ಅಧಿಕಾರಕ್ಕೆ ಬರಲು ಸಾಧ್ಯವಾಗದ ಕಾರಣ ಪ್ರಸ್ತುತ ನಾವೇ ದಲಿತರ ಉದ್ಧಾರಕರು, ಕಾಂಗ್ರೆಸ್ ಪಕ್ಷ ದಲಿತರಿಗೆ ಅನ್ಯಾಯ ಮಾಡ್ತಾ ಇದೆ ಅಂತ ಬಿಂಬಿಸಲು ಹೋರಾಟದ ನಾಟಕವಾಡ್ತಾ ಇದೆ. ಅವರ ಈ ನಾಟಕ ಯಶಸ್ಸು ಕಾಣೋದಿಲ್ಲ ಅಂತ ಹೇಳಿದ್ದಾರೆ.
ಸುಮಾರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಸರ್ಕಾರ ಇದ್ದಂಥ ದಿನಗಳಲ್ಲಿ ಆ ಒಂದು ಯೋಜನೆಯಲ್ಲಿ ಅನುದಾನನ ಎಲ್ಲ ಕಡೆ ವಿಸ್ತಾರವಾಗಿ ವಿತರಣೆ ಸಹ ಆಯಿತು. ರಾಜ್ಯದಲ್ಲಿರ್ತಕ್ಕಂಥ ಸುಮಾರು ಒಂದು ಕೋಟಿ ಎಂಟು ಲಕ್ಷ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರ ಆರ್ಥಿಕ ಅಭಿವೃದ್ಧಿಗೆ, ಶೈಕ್ಷಣಿಕ ಅಭಿವೃದ್ಧಿಗೆ ತುಂಬ ಸಹಕಾರಿ ಆಯಿತು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸುಮಾರು ಐದು ವರ್ಷಗಳಲ್ಲಿ ಎಂಬತ್ತು ಸಾವಿರ ಕೋಟಿಗಿನ್ನ ಅತಿ ಹೆಚ್ಚು ಅನುದಾನನ ರಾಜ್ಯದ ರಾಜ್ಯದ ಜನತೆಗೆ, ದಲಿತ ಸಮುದಾಯಕ್ಕೆ ಸೇರ್ತು ಅಂತ ಹೇಳೋದಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಅದೇ ರೀತಿ ಇಡೀ ಭಾರತ ದೇಶದಲ್ಲಿ ಆಂಧ್ರ ಪ್ರದೇಶ್ ಬಿಟ್ಟರೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿ S C P T S P ಅನುದಾನನ ಅಷ್ಟೊಂದು ಬಿಗ್ ದೊಡ್ಡ ಮಟ್ಟದಲ್ಲಿ ಅನುದಾನನ ಮೀಸಲಿಟ್ಟು, ಬಜೆಟಲ್ಲಿ ಅನೌನ್ಸ್ ಮಾಡಿ ಮೀಸಲಿಟ್ಟು Siddaramaiah ನವರು ಒಂದು ಹೊಸ ಇತಿಹಾಸ ದಾಖಲ ಇತಿಹಾಸ ಪುಟಗಳಲ್ಲಿ ದಾಖಲಾಗಿರ್ತಕ್ಕಂಥ ಒಂದು ಯೋಜನೆಯನ್ನು ಕೊಟ್ಟರು ಅಂತ ನಾನು ಹೇಳ್ತಾ ಇದ್ದೆ. ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಗಿ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ B J P ಸರ್ಕಾರ ಸೆವೆನ್ ಡಿ ಅನ್ನೋ ಒಂದು ಕಾಯ್ದೆಯನ್ನು ತಗೊಂಬಂದು deemed purchase deemed purchase purchase expenditure ಅನ್ನೋ ಒಂದು ಕಾನೂನನ್ನು ತಗೊಂಬ ಕಾಯ್ದೆಯನ್ನು ತಗೊಂಬಂದು S C P and T S ಪಿಗೆ ಬರಬೇಕಾಗಿರ್ತಕ್ಕಂಥ ಅನುದಾನವನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಯೋಜನೆನ ದುರ್ಬಲಗೊಳಿಸುವಂಥ ಕೆಲಸ ಮಾಡಿ ದಲಿತ ವಿರೋಧಿ BJP ಸರ್ಕಾರ ಅಂತ ಆ ದಿನಗಳಲ್ಲಿ ತುಂಬ ಸ್ಪಷ್ಟವಾಗಿ ಎಲ್ಲರಿಗೂ ಅರ್ಥ ಆಗುವಂಥ ರೀತಿಯಲ್ಲಿ ನಡ್ಕೊಂಡಿರ್ತಾರೆ BJP ಸರ್ಕಾರದವರು. ಅದೇ ರೀತಿ ಸೆವೆನ್ ಡಿ ಅನ್ನೋದು ಏನಿತ್ತು ಅದನ್ನು ತೆರವುಗೊಳಿಸಬೇಕು ಅಂತ ಸಾಕಷ್ಟು ಜನರು ಮಾತಾಡಿದ್ದು ಆಯಿತು. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ, ಎರಡು ಸಾವಿರದ ಹನ್ನೆರಡರಿಂದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಬಂದಿರತಕ್ಕಂಥ ಅನುದಾನ ಮೊಟಕುಗೊಳಿಸಿರ್ತಕ್ಕಂಥದ್ದು ಈ ಸೆವೆನ್ ಡಿ ಅನ್ನೋ ಕಾಯ್ದೆ, ಇದನ್ನು ತೆಗಿಬೇಕು ಅಂತ ಕೂಡ ಸಾಕಷ್ಟು ಜನರು ಮಾತಾಡಿದ್ರು. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ್ಮೂರರ ವಿಧಾನಸಭೆಯಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಸೆವೆನ್ ಡಿ ಅನ್ನೋ ಕಾಯ್ದೆನ ಸಿದ್ದರಾಮಯ್ಯನವರು ಮುಲಾಜೆ ಇಲ್ದಿರ ಕಿತ್ತು ಹೋಗ ಬಿಸಾಕಿದ್ರು. ಇದನ್ನು ನಾವು ಸ್ಪಷ್ಟವಾಗಿ ನಮ್ಗೆ ಅರ್ಥ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ ದಲಿತ ಸಮುದಾಯಗಳ ಪರ, ದಲಿತ ಅಭಿವೃದ್ಧಿಯ ಪರ, ತಳ ಸಮುದಾಯದವ್ರ ಪರ ಕೆಲಸ ಮಾಡ್ತಾಯಿದೆ ಅಂತೇಳ್ಬಿಟ್ಟು ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಕೇಂದ್ರ ಬಡ್ಜೆಟ್ ಸುಮಾರು ಐವತ್ತು ಲಕ್ಷ ಕೋಟಿ ಇರ್ಬೋದು ಅಂತ ನಾನು ಭಾವಿಸ್ತೀನಿ. ಐವತ್ತು ಲಕ್ಷ ಕೋಟಿಯಲ್ಲಿ ದೇಶದಲ್ಲಿ twenty four point one zero one percent ಇರ್ಬೋದು ಅಂದ್ಕೊತೀನಿ ನಮ್ಮದು, ನಮ್ಮ ಪಾಲು. ನಮಗಷ್ಟು ಬರಬೇಕು ಅಂತ ಕೇಂದ್ರ ಸರ್ಕಾರದಲ್ಲಿ ಐವತ್ತು ಲಕ್ಷ ಕೋಟಿ ಗಾತ್ರದ ಬಡ್ಜೆಟಲ್ಲಿ ನಮ್ಮ ಪಾಲು, ಕರ್ನಾಟಕದ ಪಾಲು ಬರಬೇಕು S C P T S P ಅಂತ ಅವ್ರು ಅನೌನ್ಸ್ ಮಾಡಿ ಬರಬೇಕು ಅಂತಂದರೆ ಹನ್ನೆರಡೂವರೆ ಲಕ್ಷ ಕೋಟಿಗಳು ನಮ್ಮ ರಾಜ್ಯದ ದಲಿತರ ಪಾಲಾಗುತ್ತೆ. ಇದನ್ನು ಪ್ರಶ್ನೆ ಮಾಡುವಂಥ ಯಾವ BJP ಇಲ್ಲ. ಇವತ್ತು ರಾಜಕೀಯ ದುರುದ್ದೇಶ ಇಟ್ಕೊಂಡು ದಲಿತರನ್ನ ಕಾಂಗ್ರೆಸ್ ಪಕ್ಷದ ಮೇಲೆ ಎತ್ತುಕಟ್ಟುವಂಥ ರಾಜಕಾರಣ ಮಾಡಿಕೊಂಡು ಇವರ ಸ್ವಂತ ಲಾಭಕ್ಕೆ, ಇವರ ಅಧಿಕಾರ ಪಡೆಯೋದಕ್ಕೆ ಇವತ್ತು ದಲಿತರನ್ನ ಎತ್ತುಕಟ್ಟುವಂಥ ಹೋರಾಟ ಮಾಡ್ತಾ ಇದ್ದಾರೆ ಹೊರತು ಇದ್ಯಾವುದು ದಲಿತರ ಮೇಲೆ ಪ್ರೀತಿಯಿಂದ ಮಾಡ್ತಾ ಇರ್ತಕ್ಕಂಥ ಹೋರಾಟ ಅಲ್ಲ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಗಾತ್ರ ನಾನು ಇವಾಗ ಐವತ್ತು ಲಕ್ಷ ಕೋಟಿಯಲ್ಲಿ ನಮ್ಮ ಪಾಲು ಎಷ್ಟು ಬರಬೇಕು ಅಂತ ನಾನೇನು ಹೇಳ್ತಾ ಇದ್ದೀನಿ, ಇದಕ್ಕೆ ಅನುಗುಣವಾಗಿ ಇವ್ರಿಗೆ ನಿಜವಾಗಿ ರಾಜ್ಯದಲ್ಲಿರ್ತಕ್ಕಂಥ ದಲಿತರ ಮೇಲೆ ಮತ್ತು ಅದೇ ರೀತಿ ದೇಶದಲ್ಲಿರ್ತಕ್ಕಂಥ ದಲಿತ ಸಮುದಾಯಗಳ ಮೇಲೆ ಇವ್ರಿಗೇನಾದರೂ ಒಂದು ಕಿಂಚಷ್ಟಾದರೂ ಇವರಿಗೆ ಅಭಿಮಾನ, ಪ್ರೀತಿ, ವಿಶ್ವಾಸ ಇದ್ದರೆ ಇವಾಗ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೇಂದ್ರ ಸರ್ಕಾರದಲ್ಲೋಗಿ ರಾಜ್ಯಗಳಲ್ಲಿ ಮಾಡಿರ್ತಕ್ಕಂಥ, ಕರ್ನಾಟಕ ರಾಜ್ಯದಲ್ಲಿ ಮಾಡಿರ್ತಕ್ಕಂಥ S C P T S P ರೀತಿಯಲ್ಲೇ ನೀವು ಹಣನ ನಿಗದಿಪಡಿಸಿ ಅವರಿಗೆ ಅವರ ಅಭಿವೃದ್ಧಿಗೆ ಕೊಡಿ ಅಂತೇಳಿ ಕರ ತಗ ತಗೊಂಬರುವಂಥ ಕೆಲಸ ಮಾಡಲಿ ಅಂತ ನಾನು ಈ ಮೂಲಕ ವಿಪಕ್ಷ ನಾಯಕ, ಈ ರಾಜ್ಯದ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಎರಡು ಸಾವಿರದ ಇಪ್ಪತ್ತ್ಮೂರರ ಹಿಂದೆ ಮತ್ತೆ ರಾಜ್ಯದಲ್ಲಿ ಬಹುಮತ ಬರ್ತದೆ ಅನ್ನೋ ಒಂದು ಭ್ರಾಂತಿಯಲ್ಲಿದ್ದರು ಬಿ ಜೆ ಪಿಯವರು. ಆ ಭ್ರಾಂತಿಯಲ್ಲಿ ಸಾಕಷ್ಟು ಕೋಮು ಸಂಘರ್ಷಗಳು ಮಾಡಿದ್ರು, ಕೋಮು ಸೌಹಾರ್ದತೆಗಳು ಕೆಡಿಸುವಂಥ ಕೆಲಸ ಮಾಡಿ.